ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ second unit ಫಸ್ಟ್ ಕಾನ್ಸೆಪ್ಟ್. ಮೊದಲನೇ ಯೂನಿಟಲ್ಲಿ ಮೌಲ್ಯ ಶಿಕ್ಷಣದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಮೌಲ್ಯ ಶಿಕ್ಷಣದ ಮೂಲಾಧಾರಗಳ ಬಗ್ಗೆ, ಅದರ ಅರ್ಥ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಮೌಲ್ಯಗಳೆನ್ನುವುದು ಒಂದು ಸಂಸ್ಕೃತಿಯ ಸಕಲ ಸುಲಕ್ಷಣಗಳಾಗಿರುತ್ತವೆ. ನಾನಾ ಬಗೆಯ ಸಾಮಾಜಿಕ ಪ್ರಕ್ರಿಯೆಗಳು ನಡೆಯುವ ಬಗೆಯನ್ನು ಸಾಮಾಜಿಕ ನೀತಿ ಸಂಹಿತೆಗಳು, ನಿಜಾಯಿತಿಗಳು ಪ್ರಕಟಿಸುತ್ತವೆ. ಇವೇ ಒಡನಾಟದ ಅಥವಾ ಅಂತರ್ಕ್ರಿಯೆಯ ಸಾಮಾಜಿಕ ಮೂಲಗಳೆನಿಸುತ್ತವೆ. ಯಂಗ್ ಮತ್ತು ಮ್ಯಾಕ್ಸ್ ರವರು ಹೇಳುವಂತೆ, ಸರಿಯಾದದ್ದು ಯಾವುದು ಮತ್ತು ಪ್ರಮುಖವಾದದ್ದು ಯಾವುದು ಎಂಬ ಸ್ವಯಂ ಅರಿವಿನ ಅನುಪಸ್ಥಿತಿಯಲ್ಲಿಯೂ ಹೊಂದಿರುವ ಸಾಧ್ಯವಿರಬಹುದಾದ ಸ್ವೀಕೃತ ಕಲ್ಪನೆಗಳನ್ನು ಮೌಲ್ಯಗಳೆನ್ನಬಹುದು. ಕಲಿಕೆದಾರನಲ್ಲಿ ಉತ್ತಮ ಮನೋಭಾವ, ಒಳ್ಳೆಯ ವ್ಯಕ್ತಿತ್ವ, ಪ್ರಾಮಾಣಿಕತೆ, ನಿಷ್ಠೆ, ಆಕರ್ಷಕ ಗುಣ ಸ್ವಭಾವಗಳನ್ನು ವ್ಯಕ್ತಿಯಲ್ಲಿ ಬೆಳೆಸುವಂತಹ ಶಿಕ್ಷಣ ವಿಧಾನವನ್ನು ಮೂಲ ಶಿಕ್ಷಣವೆನ್ನುವರು. ವ್ಯಕ್ತಿಯು ಶಾರೀರಿಕ, ಬೌದ್ಧಿಕ, ಮಾನಸಿಕ, ನೈತಿಕ, ಭಾವನಾತ್ಮಕ, ಸಾಮಾಜಿಕ, ಸೌಂದರ್ಯಾತ್ಮಕ ಹೀಗೆ ಸರ್ವಾಂಗೀಣ ವಿಕಸನ ಸಾಧಿಸುವುದಕ್ಕೆ ನೆರವಾಗುವ ತರಬೇತಿಯೇ ಮೌಲ್ಯ ಶಿಕ್ಷಣವೆಂದು ಹೆಸರಾಗಿದೆ. ಇದು ಕಲಿಕೆದಾರರು ಅಪೇಕ್ಷಣೀಯ ರೀತಿಯಲ್ಲಿ ವರ್ತಿಸುವಂತೆ ಮಾಡುತ್ತದೆ. ಮಾನವ ಸಂಘ ಜೀವನದಲ್ಲಿ ಸಫಲನಾಗಲು ಬದುಕಿನ ಸುಖಕರ ಹಿತವನ್ನುಂಟು ಮಾಡುವಂತಹ ಅನಿಸಿಕೆ ಮತ್ತು ಊಹೆಗಳಿಗೆ ತಕ್ಕಂತೆ ಅವನ ಚಿಂತನೆ, ತರ್ಕ ಹಾಗೂ ಅನುಭವ ಮತ್ತು ಘಟನೆಗಳಿಗೆ ಆತನ ಪ್ರತಿಸ್ಪಂದನ, ತನ್ನದೇ ಆದ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡು ಸಮಾಜದೊಂದಿಗೆ ಒಪ್ಪಿಕೊಳ್ಳುವಂತಹ ನಡವಳಿಕೆ, ತಿಳುವಳಿಕೆ ಮತ್ತು ಪರಿಣಿತಿಯನ್ನು ಹೊಂದುವಂತೆ ಮಾಡುವ ಶಿಕ್ಷಣ ಮೌಲ್ಯ ಶಿಕ್ಷಣ ಎಂದು ಪ್ರಸಿದ್ಧಿಯಾಗಿದೆ. ಮೌಲ್ಯ ಶಿಕ್ಷಣವು ಒಂದು ಶಿಕ್ಷಣ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗಿದೆ. ಮೌಲ್ಯ ಶಿಕ್ಷಣ ಯಾವುದೇ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಹಾಸುಹೊಕ್ಕಾಗಬೇಕೆಂದು ನಿಯಮ. ಆದರೆ ಇದಕ್ಕೆ ಮೂರ್ತ ಸ್ವರೂಪವಿರಬೇಕು. ಹೆಗ್ಗುರಿಯಿಂದ ಸಾವಿರದ ಒಂಬೈನೂರ ಎಂಬತ್ತಾರರ ಶಿಕ್ಷಣ ನೀತಿಯಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವವನ್ನು ಎತ್ತಿ ಹಿಡಿದು ಪ್ರತ್ಯೇಕ ಬೋಧನಾ ವಿಷಯವಾಗಿರಬೇಕೆಂಬ ನೀತಿ ಸಾರಿದೆ. ಸಮಾಜದಲ್ಲಿ ಹೆಚ್ಚುತ್ತಿರುವ ನಿರ್ದಯತೆ, ನೈತಿಕ ಅವನತಿ ಹಾಗೂ ಅವಶ್ಯ ಮೌಲ್ಯಗಳನ್ನು ತಪ್ಪಿಸಲು ಶಿಕ್ಷಣ ಶಿಕ್ಷಣವನ್ನು ಒಂದು ಬಲಯುತ ಸಾಧನವನ್ನಾಗಿ ಮಾಡಿ ಅದರ ಮೂಲಕ ಸಾಮಾಜಿಕ ಹಾಗೂ ನೈತಿಕ ಮೌಲ್ಯಗಳನ್ನು ಬೆಳೆಸುವ ದೃಷ್ಟಿಯಿಂದ ಪಠ್ಯಕ್ರಮದಲ್ಲಿ ಹೊಂದಾಣಿಕೆ ಮಾಡುವುದು ಅತಿ ಅವಶ್ಯಕತೆವಾಗಿದೆ. ಮೌಲ್ಯ ಶಿಕ್ಷಣ ಕುರಿತು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುನೆಸ್ಕೋದ ಅಂತಾರಾಷ್ಟ್ರೀಯ ಶೈಕ್ಷಣಿಕ ಅಭಿವೃದ್ಧಿ ಈ ರೀತಿಯಾಗಿ ಅಭಿಪ್ರಾಯಪಟ್ಟಿದೆ. ಮನುಷ್ಯನ ದೈಹಿಕ, ಭಾವನಾತ್ಮಕ ಮತ್ತು ನೈತಿಕ ಶಕ್ತಿಗಳನ್ನು ಒಂದುಗೂಡಿಸಿ ಅವನನ್ನು ಸಂಪೂರ್ಣ ಮನುಷ್ಯನನ್ನಾಗಿ ಮಾಡುವುದು ಶಿಕ್ಷಣದ ಅತ್ಯಂತ ಮೂಲಭೂತ ಉದ್ದೇಶವಾಗಿದೆ. ಮೌಲ್ಯ ನಿರ್ಧರಿಸುವುದು ಎಂದರೆ ಪುರಸ್ಕರಿಸುವುದು, ಬೆಲೆ ಕಟ್ಟುವುದು, ಮೌಲ್ಯಮಾಪನ ಮಾಡುವುದು, ಮಾನ್ಯ ಮಾಡುವುದು ಎಂದಾಗುತ್ತದೆ.
ಕಲಿಯುವವರಲ್ಲಿ ಒಳ್ಳೆಯ ಭಾವನೆಗಳನ್ನು, ಒಳ್ಳೆಯ ಗುಣಗಳನ್ನು ಮತ್ತು ಒಳ್ಳೆಯ ಮೌಲ್ಯಗಳನ್ನು ಯೋಚಿತ ರೀತಿಯಲ್ಲಿ ಬೆಳೆಸಬೇಕೆಂಬುದೇ ಮೌಲ್ಯ ಶಿಕ್ಷಣದ ಮಕ್ಕಳನ್ನು ಒಳ್ಳೆಯ ಮಾರ್ಗಕ್ಕೆ ಒಯ್ಯುವುದು ನೀತಿ ಶಿಕ್ಷಣವೆಂದು ಕರೆಯುವರು. ಇದರ ವ್ಯಾಖ್ಯಾನಗಳನ್ನ ನೋಡೋದಾದರೆ ಜಾನ್ ಡೂಯಿಯವರು ಏನಪ್ಪ ಅಂದರೆ, ಯಾವುದಾದರೂ ವಸ್ತು ವಿಷಯವನ್ನು ಮತ್ತೊಂದೆಡೆಗೆ ಹೋಲಿಸಿ ಅದರ ಬೆಲೆ ನಿರ್ಣಯಿಸುವ ಮೂಲಕ ಉತ್ತಮವಾದದ್ದೆಂದು ಪರಿಗಣಿಸುವ ಕ್ರಿಯೆಯೇ ಮೌಲ್ಯ ನಿರ್ಧಾರ ಅಂತ ತಿಳಿಸಿದ್ದಾರೆ. ಅದೇ ರೀತಿ ಲಿಂಡ್ ಸೇಯವರ ಪ್ರಕಾರ ವ್ಯಕ್ತಿ ಯಾವುದನ್ನು ಅಪೇಕ್ಷಿತ ಎಂದು ತಿಳಿಯುತ್ತಾನೋ ಅವನು ಮತ್ತು ಇತರರು ಯಾವುದನ್ನು ಬಯಸುತ್ತಾರೋ ಅದು ಮೌಲ್ಯ. ಆದರೆ ವ್ಯಕ್ತಿ ಬಯಸುವುದೆಲ್ಲವೂ ಮೌಲ್ಯವಾಗಬೇಕಿಲ್ಲ. ಯಾವುದಾದರೊಂದು ಜನತೆ ಸಾಮಾಜಿಕವಾಗಿಯೇ ಆಗಲಿ ವೈಜ್ಞಾನಿಕವಾಗಿಯೇ ಆಗಲಿ ಅಪೇಕ್ಷಿತವಾದುದೆಂದು ಪರಿಗಣಿಸುವ ಭಾವನೆಗಳಲ್ಲಿ ಮೌಲ್ಯಗಳೆನ್ನಲಾಗುತ್ತದೆ. ಎರಡು ಸಾಕು, ಪುಸ್ತಕದಲ್ಲಿ ನಾಲ್ಕೈದಿದೆ, ಯಾವುದಾದ್ರೂ ಒಂದನ್ನು ಅರ್ಥೈಸ್ಕೊಂಡು ಬರೆಯಿರಿ. ಮೌಲ್ಯ ಶಿಕ್ಷಣದ ಪ್ರಾಮುಖ್ಯತೆ. ಇಂದಿನ ಸನ್ನಿವೇಶದಲ್ಲಿ ಸಂಪೂರ್ಣ ವ್ಯಕ್ತಿತ್ವ ವಿಕಸನದ ಬಗ್ಗೆ ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಅಗತ್ಯ ಗಮನ ಹರಿಸಿಲ್ಲ ಎಂದೇ ಹೇಳಬೇಕು. ಇದಕ್ಕೆ ಅನೇಕ ಕಾರಣಗಳಿವೆ. ಶಾರೀರಿಕ, ಬೌದ್ಧಿಕ, ನೈತಿಕ, ಸಾಮಾಜಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ವ್ಯಕ್ತಿಯ ಸಮಗ್ರ ವಿಕಸನ ಕೈಗೊಳ್ಳಬೇಕಾದರೆ ಮೌಲ್ಯ ಶಿಕ್ಷಣ ಅಗತ್ಯವಾಗಿದೆ. ಪಠ್ಯಕ್ರಮವಷ್ಟೇ ಸೀಮಿತವಾಗಿ ಮಕ್ಕಳ ಸರ್ವಾಂಗೀಣ ವ್ಯಕ್ತಿತ್ವ ವಿಕಾಸಕ್ಕೆ ಮೌಲ್ಯ ಶಿಕ್ಷಣ ಬೋಧನೆ ಇಂದಿನ ಜರೂರು ಅಗತ್ಯವಾಗಿದೆ. ಶಿಕ್ಷಣದ ವಾಸ್ತವಿಕ ಧ್ಯೇಯೋದ್ದೇಶಗಳ ಆದ್ಯತೆ ನೀಡುವ ಅಗತ್ಯವಿದ್ದರೂ ಪರೀಕ್ಷೆಗಳಲ್ಲಿ ಶತಾಯಗತಾಯ ಹೆಚ್ಚಿನ ಅಂಕಗಳನ್ನು ಪಡೆದು ತೇರ್ಗಡೆಯಾಗುವ ಏಕೈಕ ಹಂಬಲದಿಂದಾಗಿ ನೈತಿಕತೆ ನಶಿಸಲಾರಂಭಿಸಿದೆ. ನೈತಿಕ ಮೌಲ್ಯಗಳಿಗೆ ಗೌರವಾರ್ಹ ಸ್ಥಾನ ಕಲ್ಪಿಸಲಾದರೂ ಮೌಲ್ಯ ಶಿಕ್ಷಣಕ್ಕೆ ಅಗ್ರ ಪ್ರಾಶಸ್ತ್ಯ ನೀಡಲೇಬೇಕಾಗಿದೆ. ಇಂದು ನೈತಿಕ ಅಧಃಪತನದತ್ತ ಸಾಗುತ್ತಿದ್ದು ಸಾಮಾಜಿಕ ಸಂಘರ್ಷ ಮತ್ತು ಅಶಾಂತಿಗೆ ಕಾರಣವಾಗಿದೆ. ಸಾಮಾಜಿಕ ಸಮಾಜವಾದ, ನಾಗರಿಕತೆ ಅಥವಾ ಪೌರನೀತಿ ವೃತ್ತಿಯಲ್ಲಿ ಅನುಸರಿಸಬೇಕಾದ ನೀತಿ ಸಂಹಿತೆ, ಜಾತ್ಯತೀತತೆ ಮೊದಲಾದ ಗುರಿಗಳ ಈಡೇರಿಕೆಗೆ ತಡೆ ಎದುರಾಗಿದೆ. ಪಾರಂಪರಿಕ ವೈವಿಧ್ಯಮಯ ಸಂಸ್ಕೃತಿಗಳ ನಡುವಿನ ಕಂದರ ವಿಸ್ತಾರವಾಗುತ್ತದೆ. ಸಾವಿರದ ಒಂಬೈನೂರ ಎಂಬತ್ತಾರರ ರಾಷ್ಟ್ರೀಯ ಶಿಕ್ಷಣ ನೀತಿಯು ಇದನ್ನು ನಿಚ್ಚಳಗೊಳಿಸಿದೆ. ಆಧುನಿಕ ತಂತ್ರಜ್ಞಾನದ ನಾಗಲೋಟದ ಆವೇಗದಿಂದ ಮುಂದಿನ ತಲೆಮಾರಿನ ಜೀವನದಲ್ಲಿ ಭಾರತೀಯ ಸಂಸ್ಕೃತಿ ನೇಪಥ್ಯಕ್ಕೆ ಸರಿಯುವ ಭೀತಿ ಉದ್ಭವಿಸಿದೆ. ಸಾಮಾಜಿಕ ಜೀವನದಲ್ಲಿ ಭ್ರಮ ನಿರಸನ, ಯುವ ಪ್ರಕ್ಷುಬ್ಧತೆ, ಅಶಾಂತಿ, ಅಶಿಸ್ತು, ಬಾಲ ಬಾಲಪರಾಧಿಗಳು ಅಂದರೆ ಬಾಲಪರೋಪಿಗಳು ಅಂತ ಹೇಳ್ತಾರೆ, ಹೆಚ್ಚಳವಾಗುತ್ತಿದ್ದು ಈ ಪಿಡುಗುಗಳ ನಿವಾರಣೆ ಮೌಲ್ಯ ಶಿಕ್ಷಣದಿಂದ ಮಾತ್ರ ಸಾಧ್ಯವಾಗುತ್ತದೆ. ಪರಿಸರ ಮಾಲಿನ್ಯ ಹೆಚ್ಚಾಗುತ್ತಿದ್ದು ಪ್ರಕೃತಿಯ ಮೇಲೆ ಮಾನವನ ನಿರಂತರ ದೌರ್ಜನ್ಯದಿಂದಾಗಿ ನೈಸರ್ಗಿಕ ಸಂಪನ್ಮೂಲಗಳು ಬರಿದಾಗುತ್ತಿವೆ. ಇದು ಯಾವ ಮಟ್ಟಿನ ವೈಪರೀತ್ಯಕ್ಕೆ ಹೋಗಿದೆ ಎಂದರೆ ನೀರಿಗಾಗಿ ಮೂರನೇ ಪ್ರಪಂಚ ಯುದ್ಧದ ಸಾಧ್ಯತೆಯನ್ನು ವಿಶ್ಲೇಷಿಸಲಾಗುತ್ತಿದೆ. ಜಗತ್ತಿನಲ್ಲಿ ಹಲವಾರು ಶಕ್ತಿ ರಾಷ್ಟ್ರಗಳ ಬಳಿ ಅಣ್ವಸ್ತ್ರ ಸಂಗ್ರಹವಿದ್ದು ಸಂಘರ್ಷ ಭುಗಿಲೆದ್ದು ಆ ಅಸ್ತ್ರಗಳ ಪ್ರಯೋಗಾಲಯದಲ್ಲಿ ಮಾನವ ಸಂಕುಲಕ್ಕೆ ಕಂಠಪ್ರಾಯವಾಗುವ ಆಂತರಿಕ ಸೃಷ್ಟಿಯಾಗಿದೆ. ನಂಬಿಕೆ, ಭಾವೈಕ್ಯ, ಸಹಬಾಳ್ವೆ, ಅಂತಾರಾಷ್ಟ್ರೀಯ ಸಹಿಷ್ಣುತೆಯಂತಹ ಮೌಲ್ಯಗಳು ಇಂದಿನ ದಿನಗಳಲ್ಲಿ ಮರೀಚಿಕೆಯಾಗಂತಾಗಿವೆ. ಇವುಗಳ ಪುನರುತ್ಥಾನಕ್ಕೆ ಮೌಲ್ಯ ಶಿಕ್ಷಣದ್ದೇ ಆಧಾರವಾಗಿದೆ. ಮೌಲ್ಯ ಶಿಕ್ಷಣದ ಮೂಲ ಸಮಾಜದ ಹಲವಾರು ಭಾವನಾತ್ಮಕ ತೊಂದರೆಗಳನ್ನು ನಿವಾರಿಸಬಹುದು. ಮೌಲ್ಯಗಳಿಂದ ಸಮಾಜದ ಏಕರೂಪತೆ ಮತ್ತು ಸ್ಥಿರತೆಯನ್ನು ಸಾಧಿಸಬಹುದಾಗಿದೆ. ಶ್ರೀಸಾಮಾನ್ಯರಲ್ಲಿ ಮೌಲ್ಯಗಳ ಸಮಾನ ವಿತರಣೆಯಾಗಿರುವ ಮೂಲಕ ಜನತೆಯ ಬಾಂಧವ್ಯ ಬೆಸುಗೆ ಸಾಕಾರವಾಗಿದೆ. ಈ ಬಗೆಯ ಸಾಮಾನ್ಯ ಅಥವಾ ಸಮಾನ ಮೌಲ್ಯಗಳಿಂದ ಮಾತ್ರ ಸಾಮಾಜಿಕ ಐಕ್ಯ ಮತ್ತು ಸಾಮಾಜಿಕತೆ ಉಂಟಾಗುತ್ತದೆ. ಸಮಾನ ಮೌಲ್ಯಗಳನ್ನು ಹೊಂದಿರುವ ವ್ಯಕ್ತಿಗಳು ಪರಸ್ಪರ ಗೌರವಿಸುವುದು ಸಹಜವಾಗಿರುವುದರಿಂದ ಅವರು ಬೇರ್ಪಡಿಸಲಾಗದ ಭಾಗ ಎಂದು ಭಾವಿಸುತ್ತಾರೆ. ವ್ಯಕ್ತಿಗಳಿಗೆ ನಿಖರವಾದ ಗುರಿ ಅಥವಾ ಉದ್ದೇಶಗಳನ್ನು ನಿಗದಿಪಡಿಸುವ ಕಾರ್ಯ ಮೌಲ್ಯಗಳಿಂದ ಮಾತ್ರ ಸಾಧ್ಯ. ಜೊತೆಗೆ ಅಂತಹ ಈಡೇರಿಕೆಗಳಿಗಿರುವ ಹೋರಾಟದಲ್ಲಿಯೂ ಜನತೆಗೆ ಪ್ರೇರಣೆ ನೀಡುತ್ತದೆ. ಮೌಲ್ಯಗಳಿಂದಲೇ ನೀತಿ ನಿಯಮಗಳಿಗೆ ಪ್ರಾಮುಖ್ಯ ಪ್ರಾಶಸ್ತ್ಯ ದೊರಕುವುದು. ಇದಕ್ಕೆ ನಿದರ್ಶನ ಎಂದರೆ ಸೇವೆ, ತ್ಯಾಗ, ಜೀವನ ಮತ್ತು ಆಧ್ಯಾತ್ಮಿಕ ಚಿಂತನೆಗಳಂತಹ ಮೌಲ್ಯಗಳ ಶಕ್ತಿಯಿಂದಾಗಿ ಭಾರತೀಯ ಸಮಾಜವು ತನ್ನಲ್ಲಿ ನೈತಿಕ ಮತ್ತು ಧಾರ್ಮಿಕ ನೀತಿ ನಿಯಮವನ್ನು ಸದೃಢವಾಗಿಯೇ ಕಾಪಾಡಿಕೊಂಡು ಬರಲು ಸಾಧ್ಯವಾಗಿದೆ. ಅಂತೆಯೇ ಆರ್ಥಿಕ ಸಬಲತೆಯೇ ಬದುಕಿನ ಸಾಫಲ್ಯ ಎಂದು ಬಂಡವಾಳಶಾಹಿ ರಾಷ್ಟ್ರಗಳ ಧೋರಣೆ ಎಂದಾಗಿರಬಹುದು. ಮೌಲ್ಯಾಧಾರಿತ ಜೀವನ ನಡೆಸುವ ವ್ಯಕ್ತಿ ವಾಣಿಜ್ಯ ವಹಿವಾಟು, ರಾಜಕಾರಣ, ವೃತ್ತಿಜೀವನ, ಸಾರ್ವತ್ರಿಕ ಜೀವನದಂತಹ ಜೀವನದ ಸಕಲ ಘಟ್ಟಗಳಲ್ಲಿಯೂ ಪ್ರಾಮಾಣಿಕವಾಗಿರಲು ಮುಂದಾಗುವನು. ಹೆಚ್ಚಿನ ಜನರು ಈ ರೀತಿಯ ಮೌಲ್ಯಾನುಸರಣೆ ಮಾಡಿದರೆ ಅದು ಅಧಿಕ ಜನರು ಅಂಗೀಕರಿಸಿದ ಮೌಲ್ಯಗಳು ರೂಪುಗೊಳ್ಳುತ್ತವೆ. ನಾನಾ ರೀತಿಯ ನಿಯಮಗಳ ಮಧ್ಯೆ ಹೊಂದಾಣಿಕೆ ಮೌಲ್ಯಗಳ ಅಳವಡಿಕೆಯಿಂದ ಮಾತ್ರ ಕೈಗೂಡುತ್ತದೆ. ತನ್ಮೂಲಕ ಸ್ತ್ರೀಯರು, ಪತಿ ಪತ್ನಿಯರು ನಾನಾ ಜಾತಿ ಧರ್ಮಗಳಿಗೆ ಸಂಬಂಧಿಸಿದ ನಿಯಮಗಳ ಪರಿವರ್ತನೆ ಸಹ ಹೊಂದಿರುವುದರಿಂದ ಸಾಕಾರಗೊಳ್ಳುತ್ತದೆ. ಈ ರೀತಿಯಾಗಿ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಮೌಲ್ಯಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಮಕ್ಕಳು ಜೀವನದ ಮಾರ್ಗಸೂಚಿಗಳಾಗಿವೆ. ಮೌಲ್ಯಗಳಿಲ್ಲದ ವ್ಯಕ್ತಿ ಪರಿಮಳವಿಲ್ಲದ ಹೂವಿನಂತೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಆತನು ಹೊಂದಿರುವ ಮೌಲ್ಯಗಳನ್ನು ಅವಲಂಬಿಸಿದೆ. ಮೌಲ್ಯಗಳು ಇಂದು ಎಲ್ಲರಿಗೂ ಎಲ್ಲ ಕ್ಷೇತ್ರದಲ್ಲಿಯೂ ಅವಶ್ಯಕವಾಗಿದೆ. ಮೌಲ್ಯಗಳು ಸರಿಯಾದ ಜೀವನ ವಿಧಾನವನ್ನು ಅಳವಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಮಕ್ಕಳಲ್ಲಿ ಆತ್ಮಗೌರವ ಗಳಿಸಲು ಅವಕಾಶ ಮಾಡಿಕೊಡುತ್ತದೆ. ಮಕ್ಕಳಲ್ಲಿ ಅಂತರ್ಶಕ್ತಿಗಳು ವಿಕಾಸಗೊಳ್ಳುವಂತೆ ಮಾಡುತ್ತದೆ. ವಿದ್ಯಾರ್ಥಿಗಳಲ್ಲಿ ಮಾನವೀಯ ಗುಣಗಳನ್ನು ಸಹ ಬೆಳೆಸುತ್ತದೆ. ಮೌಲ್ಯಗಳು ವ್ಯಕ್ತಿಯಲ್ಲಿ ಆಂತರಿಕ ಶಿಸ್ತು, ಸಂಯಮ, ವಿನಯ, ವಿಧೇಯತೆ, ಉತ್ತಮ ಹವ್ಯಾಸ ಹಾಗೂ ಆರೋಗ್ಯವಂತರನ್ನಾಗಿಸುತ್ತದೆ. ಮೌಲ್ಯಗಳು ವ್ಯಕ್ತಿಯ ಮನೋವೈಶಾಲ್ಯತೆಗೆ ಅವಕಾಶ ನೀಡುವಲ್ಲಿ ಸಹಾಯಕವಾಗುತ್ತದೆ. ವಿದ್ಯಾರ್ಥಿಯ ಭಾವಿ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಳ್ಳಲು ಅವಕಾಶ ಮಾಡಿಕೊಡುತ್ತದೆ. ಮೌಲ್ಯಗಳು ಮಾನಸಿಕ ತೃಪ್ತಿಯನ್ನು ನೀಡಲು ಸಹಾಯಕವಾಗುತ್ತದೆ. ಮೌಲ್ಯಗಳು ಉತ್ತಮ ಜೀವನ ಮಾರ್ಗಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಸಮಾಜದಲ್ಲಿ ಗುರು ಹಿರಿಯರ ಬಗ್ಗೆ ಗೌರವ ಭಾವನೆಗಳನ್ನು ಸಹ ಬೆಳೆಸುತ್ತದೆ. ಮಕ್ಕಳಲ್ಲಿ ಭ್ರಷ್ಟಾಚಾರ, ರಾಷ್ಟ್ರೀಯ ವಂಚನೆಗಳು ದೂರವಾಗುತ್ತವೆ. ಮೌಲ್ಯಗಳು ಸಾಮಾಜಿಕ ಅಭಿವೃದ್ಧಿಗೆ ಅವಕಾಶ ಮಾಡಿಕೊಡುವುದಲ್ಲದೆ ಸಮಾಜದಲ್ಲಿ ಏಕತೆಗೆ ಹಾಗೂ ಸಾಮರಸ್ಯತೆಗೆ ಅವಕಾಶವನ್ನು ಮಾಡಿಕೊಡುತ್ತದೆ.
ಮೌಲ್ಯಗಳು ಸ್ವಾವಲಂಬಿಯಾಗಿ ಬಾಳಲು ಅವಕಾಶ ಮಾಡಿಕೊಡುತ್ತದೆ. ಸರಿ ತಪ್ಪು ನಿರ್ಧರಿಸುವ ಮನೋಭಾವ ಬೆಳೆಸುತ್ತದೆ. ಉತ್ತಮ ಜೀವನ ಮಾರ್ಗಕ್ಕೆ ಅವಕಾಶ ಮಾಡಿಕೊಡುತ್ತದೆ. ವಿದ್ಯಾರ್ಥಿಗಳಲ್ಲಿ ವಿಶಾಲ ಮನಸ್ಸನ್ನು ಬೆಳೆಸಿ ಅವರು ಧರ್ಮ, ಜಾತಿ, ಭಾಷೆ, ಲಿಂಗ, ಪಂಥವನ್ನು ಮೀರಿ ನಿಲ್ಲುವಂತೆ ಮಾಡುತ್ತದೆ. ರಾಷ್ಟ್ರದ ಆರ್ಥಿಕ ಸಾಮಾಜಿಕ ಸ್ಥಿತಿಗಳನ್ನು ಮಕ್ಕಳಿಗೆ ತಿಳಿಸಿಕೊಡಲು ಸಹಾಯಕವಾಗುತ್ತದೆ. ದೈಹಿಕ ಬೆಳವಣಿಗೆಗೆ ಹಾಗೂ ಆರೋಗ್ಯಕ್ಕೆ ಅವಕಾಶ ಮಾಡಿಕೊಡುವುದು. ಪ್ರಜಾಪ್ರಭುತ್ವದಲ್ಲಿ ಮತ ಚಲಾಯಿಸುವ ಹಕ್ಕು ಸರ್ವರಿಗೂ ಇರುವುದರಿಂದ ಪ್ರತಿಯೊಬ್ಬ ಪ್ರಜೆಯು ಮುಖಂಡನನ್ನು ಆಯ್ಕೆ ಮಾಡುವಾಗ ನೈತಿಕ ನಿರ್ಧಾರ ಕೈಗೊಳ್ಳಬೇಕಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಅಪೇಕ್ಷಿತ ಮೌಲ್ಯಗಳನ್ನು ಬೆಳೆಸಲು ಗಮನ ಅನಿವಾರ್ಯವಾಗಿದೆ. ಶಿಕ್ಷಕನು ಬೋಧನೆಯ ಜೊತೆಯಲ್ಲೇ ಉತ್ತಮ ಸಮಾಜ ನಿರ್ಮಿತಿಯ ಉನ್ನತ ಗುರಿ ಹೊಂದಿರಬೇಕು. ಬೋಧನಾ ವೃತ್ತಿಯ ಅನುಸರಣೀಯ ನೀತಿ ಸಂಹಿತೆಯ ಪ್ರಕಾರ ಶಿಕ್ಷಕರು ಅವರ ಆಚಾರ ವಿಚಾರ, ಆಹಾರ ವಿಹಾರ, ನಡೆ ನುಡಿಗಳನ್ನು ಸುಧಾರಿಸಿಕೊಳ್ಳಬೇಕಾಗುತ್ತದೆ. ತನ್ಮೂಲಕ ಶಾಲೆಗಳಲ್ಲಿ ಅತ್ಯುನ್ನತ ಮೌಲ್ಯಗಳು ಮತ್ತು ಆದರ್ಶಗಳ ಅಭಿವೃದ್ಧಿಗೆ ಪೂರಕವಾದ ಪರಿಸರ ಸೃಷ್ಟಿಯಾಗುತ್ತದೆ. ಪುಟ್ಟ ಮಕ್ಕಳಿಗೆ ಒಳಿತು ಕೆಡುಕು, ಸತ್ಯ ಮಿಥ್ಯತೆಯ ಬಗ್ಗೆ ತಾರತಮ್ಯ ಜ್ಞಾನ ಇರುವುದಿಲ್ಲ. ಅಂತಹ ಮಕ್ಕಳ ಸಮಸ್ಯೆಗಳನ್ನು ಚೆನ್ನಾಗಿ ಗ್ರಹಿಸಿ ವಿಶಿಷ್ಟ ಬೆಳವಣಿಗೆಗನುಗುಣವಾಗಿ ಬೋಧನಾ ಕ್ರಮವನ್ನು ರೂಢಿಸಿಕೊಳ್ಳಬೇಕು. ಶಿಕ್ಷಕರು ಶಾಲೆಯಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ನಂಬಿಕೆ, ಭದ್ರತೆ, ಸುರಕ್ಷತೆ ಇರುವ ಪರಿಸರದ ನಿರ್ಮಾಣಕ್ಕೆ ಶ್ರಮಿಸಬೇಕು. ಮೌಲ್ಯ ಶಿಕ್ಷಣದ ಬೋಧನೆ ನೈಜ ಮತ್ತು ವಾಸ್ತವಿಕ ಅನುಭವಗಳಿಗೆ ಹೊಂದುವಂತಿರಬೇಕು. ಎಚ್ಚರಿಕೆ ಮತ್ತು ಉಪದೇಶದಂತಹ ಕ್ರಮಗಳನ್ನು ಅನಿವಾರ್ಯ ಸನ್ನಿವೇಶಗಳಲ್ಲಿ ಮಾತ್ರ ಅನುಸರಿಸಬೇಕು. ಉದ್ದಿಷ್ಟ ಪ್ರತ್ಯಕ್ಷ ಬೋಧನೆ ವೇಳೆ ಜಾಗೃತರಾಗಬೇಕು. ಶಿಕ್ಷಕರ ಗುಣಶೀಲಗಳು, ಸಾಮರ್ಥ್ಯ, ಸ್ವಭಾವಗಳು ವಿದ್ಯಾರ್ಥಿಗಳ ಮೇಲೆ ಗಾಢ ಪ್ರಭಾವ ಬೀರುವಂಥದ್ದರಿಂದ ಇಂತಹ ಗುಣಗಳು ಬೆಳೆಸಿಕೊಳ್ಳಲು ಶಿಕ್ಷಕರಿಗೆ ಅನಿವಾರ್ಯವಾಗಿರುತ್ತದೆ. ವೈವಿಧ್ಯಮಯ ಪಠ್ಯೇತರ ಮತ್ತು ಸಹಪಠ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಿ ಮಕ್ಕಳಿಗೆ ಪ್ರತ್ಯಕ್ಷಾನುಭವವಾಗಿ ಅಂದರೆ ಡೆಮಾನ್ಸ್ಟ್ರೇಷನ್ ಮೂಲಕ ಕಲಿಕೆಗೆ ಅನುವು ಮಾಡಿಕೊಡಬೇಕು. ಮೌಲ್ಯಾಧಾರಿತ ಶಿಕ್ಷಣ ಒದಗಿಸಬೇಕಾದರೆ ಶಾಲೆಗಳಲ್ಲಿ ಆದರ್ಶ ಮೌಲ್ಯಗಳಿರುವ ಶಿಕ್ಷಕರ ಉಪಸ್ಥಿತಿ ಅಗತ್ಯವಿರಬೇಕು. ಶಾಲೆಗಳು ಸಮಾಜದ ಅರಿವಿನ ಕಲಿಕಾ ಕೇಂದ್ರಗಳಾಗುವಂತೆ ಶಿಕ್ಷಕರು ಶ್ರಮಿಸಬೇಕು. ಧಾರ್ಮಿಕ, ರಾಜಕೀಯ, ಸಾಮಾಜಿಕ ಭೇದ ಭಾವಗಳಿಗೆ ಅವಕಾಶ ನೀಡದೆ ಸರ್ವಧರ್ಮ ಸಮನ್ವಯ ದೃಷ್ಟಿಕೋನವನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಮಕ್ಕಳ ಸಹಬಾಳ್ವೆಗೂ ಇಂಬು ನೀಡಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ತಂದೆ ತಾಯಿ ಅಥವಾ ಪೋಷಕರನ್ನು ಗೌರವಿಸಿ ಶಾಲೆಯಲ್ಲಿ ನಡೆಸಲಾದ ಕಿರು ಪರೀಕ್ಷೆಗಳ ಪ್ರೋಗ್ರೆಸ್ ಕಾರ್ಡುಗಳನ್ನು ತಲುಪಿಸಿ ಆಧಾರ ಮೂಲಕ ರುಜು ಪಡೆಯಬೇಕು. ಹೀಗೆ ಮಾಡುವ ಮೂಲಕ ಶಿಕ್ಷಕರ ಗೌರವವೂ ಕೂಡ ಹೆಚ್ಚಾಗುತ್ತದೆ. ಪೋಷಕರ ದಿನಾಚರಣೆಗಳನ್ನು ಆಯೋಜಿಸುವ ಮೂಲಕ ಪೋಷಕ ಶಿಕ್ಷಕರ ಬಂಧನವನ್ನು ಸದೃಢಗೊಳಿಸಬಹುದು. ಪೋಷಕರನ್ನು ಆಗಾಗ್ಗೆ ಶಾಲೆಗಳಿಗೆ ಆನ್ವ ಆಹ್ವಾನಿಸಿ ಮಕ್ಕಳ ಆರೋಗ್ಯ, ಮನೆಗೆಲಸ, ಪಾಠೋಪಚಾರ ಇತ್ಯಾದಿಗಳಲ್ಲಿ ದೋಷವಿದ್ದರೆ ಅದನ್ನು ಏನು ಮಾಡಬೇಕು? ಸರಿದೂಗಿಸಬೇಕು. ಜೊತೆಗೆ ಪೋಷಕರ ಸಮಸ್ಯೆಗಳ ಬಗ್ಗೆಯೂ ಚರ್ಚಿಸಿ ಅರಿಯಬೇಕು. ಮಕ್ಕಳು ಹಿರಿಯರನ್ನು ಅನುಸರಿಸಿ ಕಲಿಯುತ್ತಾದ್ದರಿಂದ ಶಿಕ್ಷಕರು ಅನುಕರಣೀಯ ಆದರ್ಶ ಗುಣಗಳನ್ನು ಅಂದರೆ ಸಚ್ಚಾರಿತ್ರ, ನ್ಯಾಯ, ಧರ್ಮ, ಕರುಣೆ, ಅನುಕಂಪ, ದೇಶ ಪ್ರೇಮಗಳನ್ನು ಮೈಗೂಡಿಸಿಕೊಳ್ಳಬೇಕಾಗುತ್ತದೆ. ಇದಿಷ್ಟು ಸಹ ಮೂಲ ಶಿಕ್ಷಣ ಅಂದರೆ ಮೂಲಾದ ಮೌಲ್ಯಗಳ ಮೂಲಾಧಾರಗಳ ಮಹತ್ವ ಆಗಿರ್ತದೆ. ಇದಿಷ್ಟನ್ನು ಸಹ ನೀವು ತಿಳ್ಕೊಂಡು ಓನಾಗಿ ಬಳಸ್ಕೊಂಡು ಎಕ್ಸಾಮಲ್ಲಿ ಟೆನ್ ಮಾರ್ಕ್ಸ್ ಕ್ವಶನ್ನು ಒಂದು ಸಲ ಓದಿ ಮನಸ್ಸಿಟ್ಟು ಕೇಳ್ಕೊಳ್ಳಿ. ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಬರೆಯಿರಿ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಪ್ರೌಢಶಾಲೆಯಲ್ಲಿ ಶಿಕ್ಷಣದ ಸ್ಥಾನ ಏನು, ಅಂದರೆ ಯಾವ ಶಿಕ್ಷಣ, ಮೌಲ್ಯ ಶಿಕ್ಷಣದ ಸ್ಥಾನ ಏನು ಅನ್ನುವುದರ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.